ಒಂದು ರೈಲ್ವೆ ವಂದೇ ಭಾರತ್ ಅಂತೇಳಿ ಏನು ರೈಲ್ವೆ ಏನು ಚಾಲನೆ ನೀಡಿದರು, ಅದು ಏನು ಚುನಾವಣೆ ಗಿಮಿಕ್ ಅಂತ ಮಾಡಿದರು ಮತ್ತು ಯಾಕೆ ಮಾಡಿದ್ರು ಅಂತ ಗೊತ್ತಾಗ್ತಾಯಿಲ್ಲ. ಸೊ ಅವರು ಕೆಲಸ ಮಾಡಬೇಕಾದ್ರೆ ಸುಮಾರು 5 ವರ್ಷದವರೆಗೂ ಡೆವಲಪ್ಮೆಂಟ್ ಕೆಲಸಗಳು ಮಾಡಬೇಕಿತ್ತು. ಅದು ಯಾವುದೇ ರೀತಿಯಿಂದ ಮಾಡಿಲ್ಲ ಅಂತಕ್ಕಂಥ ಕಾಣಿಸ್ತಿದೆ.
ಬದಲಾವಣೆ ಬೇಕು ಅಂತೀರಾ?
ಬದಲಾವಣೆ ಬೇಕು. ಇದು ಡೆಮಾಕ್ರಸಿಯಲ್ಲಿ ಬದಲಾವಣೆ ಅನ್ನೋದು ಭಾಳ ಮುಖ್ಯ. ನಾವು ಫಸ್ಟ್ ಪ್ರಿಫರೆನ್ಸು ಅಭ್ಯರ್ಥಿ. ಯಾವ ಥರ ಅಭ್ಯರ್ಥಿ ಅಂದರೆ ಡೆವಲಪ್ಮೆಂಟ್ ಮಾಡ್ತಕ್ಕಂಥ ಮತ್ತು ಎಲ್ಲ ಧರ್ಮ, ಎಲ್ಲ ಜಾತಿ, ಎಲ್ಲ ಬಡ ಜನರನ್ನು, ಕೂಲಿ ಕಾರ್ಮಿಕರನ್ನು, ರೈತರನ್ನು, ಎಲ್ಲ ಭಾರತದ ಸರ್ವಾಂಗೀಣ ಅಭಿವೃದ್ಧಿ ಆಲೋಚನೆ ಇರ್ತಕ್ಕಂಥ ವ್ಯಕ್ತಿಯನ್ನು ನಾವು ಗೆಲ್ಲಿಸ್ಬೇಕಂತಕ್ಕಂಥ ವಿಚಾರ ಮಾಡ್ತಾಯಿದ್ವಿ.
ಇವಾಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ.
ಹಾಂ,
ಸೊ ನಿಮ್ಮ ಲೆಕ್ಕದಲ್ಲಿ ಯಾವುದು ಮುಖ್ಯ ಆಗುತ್ತೆ? ಅಭ್ಯರ್ಥಿ ಮುಖ್ಯ ಅಂತ ಆಗುತ್ತೋ ಅಥವಾ ಜಾತಿ ಧರ್ಮ ಅಂತ ನೋಡ್ಕೊಂಡು ಓಟ್ ಹಾಕ್ಬೇಕಾಗುತ್ತೋ, ಅಭಿವೃದ್ಧಿ ಅಂತ ನೋಡ್ಬೇಕಾಗುತ್ತೋ?
ಅಭಿವೃದ್ಧಿ ನೋಡ್ಬೇಕಾಗ್ತದೆ. ದೇಶ ಒಳ್ಳೆಯ ಒಂದು ಇದ್ರಾಗ ನಡಿಬೇಕಾದ್ರೆ ಅಭಿವೃದ್ಧಿ ಮುಖ್ಯ. ಯಾವ ಜಾತಿ ಮತ ಪಂಥ ಪಕ್ಷಪಾತ ಯಾವ ಬೇಕಾಗಿಲ್ಲ, ಅಭಿವೃದ್ಧಿ ಮುಖ್ಯ.
ಓಕೆ, ಈಗ 5 ವರ್ಷದಲ್ಲಿ ಸಂಸದರಾದಂತ ಉಮೇಶ್ ಜಾಧವ್ ಅವರು ಅಭಿವೃದ್ಧಿ ಕೆಲಸ ಮಾಡಿದಾರಾ? ಜನರ ಜೊತೆ ಒಡನಾಟ ಇದೆ ಅಂತ ಅನ್ಸುತ್ತಾ ಇಲ್ಲಿ?
ಏನು ಜನರ ಜೊತೆ ಒಡನಾಟ ರೀ, ಅವ್ರ ಅಭಿವೃದ್ಧಿ ಶೂನ್ಯ ಅದ ರೀ. ಇದ್ದುವೇ ಉಳಿಸ್ಕೊಳಕ್ಕಾಗಿಲ್ಲ ರೀ. ಹಿಂದಿನ ಸಂಸದರಾಗಿರ್ತಾನೆ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಇದ್ದದ್ದು ತಂದದ್ದು ಏನೋ ಯೋಜನೆಗಳು ಉಳಿಸ್ಕೊಳಕ್ಕಾಗಿಲ್ಲ. ಅವರು ಈ ಇದ್ರಾಗಿರ್ಲಿಕ್ಕೆ ಅವರು ಅಯೋಗ್ಯರಂತ ಹೇಳ್ತೇನೆ ನಾನು.
ಈ ಪಕ್ಷ ಬಂದ್ರೆ ಒಳ್ಳೇದಾಗುತ್ತೆ, ಕಾಂಗ್ರೆಸ್ ಬಿಜೆಪಿ ಯಾವ್ದು ಬಂದ್ರೆ ಒಳ್ಳೇದು ದೇಶದ ಅಭಿವೃದ್ಧಿಗೆ ಅಥವಾ ಕ್ಷೇತ್ರದ ಅಭಿವೃದ್ಧಿಗೆ?
ದೇಶದ ಅಭಿವೃದ್ಧಿ ಕಾಂಗ್ರೆಸ್ ಪಕ್ಷ ಬಂದ್ರೆ ಒಳ್ಳೇದಾಗುತ್ತೆ. ಯಾಕಂದ್ರೆ ಹಿಂದೆಲ್ಲನೂ ಕಾಂಗ್ರೆಸ್ ಪಕ್ಷ ಬಂದಾಗ ಯಾವಾಗಾವಾಗ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಅವಾಗವಾಗೆಲ್ಲ ಜನಪರ ನೀತಿಗಳ ರೂಪಿಸ್ಯಾರ, ಜನರ ಪರವಾಗಿ ಕೆಲಸ ಮಾಡ್ಯಾರ. ಈಗಲೂ ಕಾಂಗ್ರೆಸ್ ಪಕ್ಷದವರು ಬಂದ್ರೆ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥ ನನ್ನ ಭಾವನೆ. ಯಾವ ದೇಶದ ಪ್ರಧಾನಿ ದೇವ್ರ ಗುಡಿದಾಗ ಹೋಗೋದು, ದೇವ್ರ ಗುಡಿದಾಗ ಹೋಗಿ ಅನುಷ್ಠಾನ ಮಾಡೋದು ಅಥವಾ ಎಲ್ಲೋ ದೇವ್ರ ಗುಡಿ ಕಟ್ಟೋದು, ಈ ದೇಶದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳೋದ ಪ್ರಕಾರ ಯಾವ ದೇಶದಾಗ ದೇವ್ರ ಗುಡಿ ಕಟ್ಟಿದ್ರೆ ಅಲ್ಲಿ ಭಿಕ್ಷಕರು ಹೆಚ್ಚಿಗೆ ಆತಾರೆ. ದೊಡ್ಡ ದೊಡ್ಡ ವಿಶ್ವವಿದ್ಯಾಲಯಗಳು, ಶಾಲಾ ಕಾಲೇಜ್ ತೆಗೆದ್ರೆ ಅಲ್ಲಿ ವಿಜ್ಞಾನಿಗಳು ಹುಟ್ಟುತ್ತಾರೆ ಮತ್ತು ವಿದ್ವಾಂಸರು ಹೊರಗೆ ಬರ್ತಾರೆ. ಹಾಗಾಗಿ ದೇವ್ರ ಗುಡಿ ಕಟ್ಟೋದು ಅಷ್ಟೇನು ಪ್ರಾಮುಖ್ಯತೆ ಅಲ್ಲ, ಯಾಕೆ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು ಅಂದಾಗ ಮಾತ್ರ ದೇಶ ಅಭಿವೃದ್ಧಿ ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ನನ್ನ ಭಾವನೆ.
ನಿಮ್ಗೆ ಈಗ ಲೋಕಸಭೆ ಎಲೆಕ್ಷನ್ದಾಗ MP ಚಲೋ ಕೆಲಸ ಮಾಡ್ಯಾರ ಅಂತ ಅನ್ಸ್ತೈತ್ರಿ ಇಲ್ಲಿದು ಉಮೇಶ್ ಜಾಧವ್ ಅವರು?
ಹಾಂ, 5 ವರ್ಷ ಆಯ್ತು ರೀ, ಗೆದ್ದಾರ, ಆ ಕಡೆ ಹೋಗ್ಯಾರ. ಅಂದ್ರೆ ಪಕ್ಷನೇ ಮೇನ್ ನಮ್ಗೆ. ಯಾರ್ಯಾಕೆ ಬರಲಿಕ್ಕ BJPನೇ ಮುಖ್ಯ ನಮ್ಗೆ.
ಓಕೆ, ಕೇಂದ್ರದಾಗ ಯಾರ ಅಧಿಕಾರಕ್ಕೆ ಬಂದ್ರೆ ಒಳ್ಳೇದು ರೀ?
ನರೇಂದ್ರ ಮೋದಿ ಬಂದ್ರೆ ಒಳ್ಳೇದು.
ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ, ಯಾವ ಅಂಶ ನೋಡಿ ಓಟ್ ಹಾಕ್ತೀರಿ?
ಹೌದೌದು.
ಅಭ್ಯರ್ಥಿ ರೀ, ಪಕ್ಷ ರೀ, ದೇಶ ರೀ, ಯಾವ್ದು ಇಂಪಾರ್ಟೆಂಟ್ ಅಂತ ಅನ್ಸ್ತೈತ್ರಿ?
ನೋಡ್ರಿ, ದೇಶಕ್ಕೆ ಯಾರು ಹಿತ ಕಾಯ್ತಾರೆ ಅಂಥವ್ರನ್ನ ವೋಟ್ ಮಾಡಬೇಕು. ಈಗ ಕೆಲವರು ದೇಶವನ್ನು ಹಿತ ಕಾಯ್ತಾ ಇಲ್ಲ, ಈ ಕೆಲವೊಂದು ಸಲ ನಮ್ಗೆ ಮೋದಿ ಸರ್ಕಾರ ಭಾಳ ಸರಿಯಾಗದ ಅಂತೇಳಿ ನಾವೆಲ್ಲ ಓಟ್ ಹಾಕಿದೆವು. ಮೋದಿ ಇನ್ನೊಂದು ಸಲ ಸಖತ್ತಾಗಿ ನಮ್ಮ ದೇಶಕ್ಕೆ ಬರಬಾರ್ದು.
ಯಾವ ಪಕ್ಷ ಬರಬೇಕು ಅನ್ಸುತ್ತೆ?
ಯಾಕಂದರೆ ಇಲ್ಲ, ಪಕ್ಷ ಏನು ಸಾವಿರಾರು ಪಕ್ಷ ಆಗ್ಯಾವ ನಮ್ಮಲ್ಲಿ.
ಹಾ
ನೋಡ್ರಿ, ಪ್ರಜಾತಂತ್ರ ವ್ಯವಸ್ಥೆನೇ ಕೊಲೆ ಮಾಡ್ಲಕತ್ತಾರೆ. ಈಗ ನೋಡ್ರಿ, ಮೀಡಿಯಾದವ್ರು ಓಸು ಅವನ ಕಡೆ ಆಗ್ಯಾರ. ಈ ಸರಿಯಾಗಿ ಸುದ್ದಿ ಇದ್ದಂದ್ರೆ ಮೀಡಿಯಾದವ್ರು ಹೇಳಂಗಿಲ್ಲ, ಟಿವಿ ಮೇಲೆ ಬರಂಗಿಲ್ಲ. ಮತ್ತು ಯಾರು ಪಾಪ ನಿಮ್ಮಂಥವ್ರು ಒಳ್ಳೆಯವರು ಮೀಡಿಯಾದವ್ರು ಇದ್ರಲ್ಲ, ಅವ್ರು ಹೇಳಿದ್ರು ಅಂದ್ರೆ ಅವ್ರು ನಿಮಗೆ ಹೇಳಂಗಿಲ್ಲ, ನಿಮಗೆಲ್ಲ ಜೇರಿ ಹಾಕ್ತಾರೆ. ಭಾಳ ಒಳ್ಳೆ ಸಿದ್ದರಾಮಯ್ಯ, ಭಾಳ ಒಳ್ಳೆ ಲೀಡರ್, ನಾನ್ ಕರಪ್ಟಿವ್ ಲೀಡರ್ ಅವ.
ಹಾ ಹಾ ಅಲ್ಲ, ಇವಾಗ 5 ಗ್ಯಾರಂಟಿ ಸ್ಕೀಮ್ ತಂದಾರಲ್ರಿ, ಲಾಸ್ಟ್ ಟೈಮ್ಗಿಂತ ಅವ್ರಿಗೆ ಹೆಲ್ಪ್ ಆಗ್ಬೋದು.
ಹಾಂ ಹಾಂ,
ಲಾಸ್ಟ್ ಟೈಮ್ ಕಮ್ಮಿ ಇತ್ತು ಸೀಟು.
ಹೆಂಗಾಗಂಗಿಲ್ಲ, ಹೆಂಗಾಗಂಗಿಲ್ಲ. ಇವತ್ತು ನೋಡಿ ಎಷ್ಟು ಜನ ಹೆಣ್ಮಕ್ಳು ಬಂದಿದ್ದಾರೆ, ಅವರೆಲ್ಲರಿಗೂ 2-2 ಸಾವಿರ ರೂಪಾಯಿ ಬಂದಿದ್ದು ಭಾಳ ಖುಷಿಯಾಗಿದ್ದಾರೆ ಅವರೆಲ್ಲ.
ಹಾ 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 ಸ್ವಲ್ಪ ಚೇಂಜಸ್ ಆಗ್ಬೋದು ಅಂತೀರಿ?
ಹಾಂ, ಚೇಂಜ್ ಸ್ವಲ್ಪ ಅಲ್ಲ, ಕಂಪ್ಲೀಟ್ ಚೇಂಜಸ್ ಕರ್ನಾಟಕ ರಾಜ್ಯನೇ.
ಹಾ, ಒಪಿನಿಯನ್.
ನೋಡ್ರಿ, ನಾವು ಪಕ್ಷದಾಗ ದುಡಿಬೇಕು, ಒಳ್ಳೆ ಜನರಿಗೆ ಆರಿಸ್ಬೇಕು. ಈ ಕೆಲಸನೇ ಮಾಡಂಗಿಲ್ಲ, ಯಾಕೆ ಕೊಡ್ಬೇಕು?